ಹಲೋ ಹಲೋ ಯಾರ್ ಮ್ಯಾರ್ ಮಾತಾಡೋದು ನಾನ್ ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಮಾತಾಡ್ತಿದ್ಯಾ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ರೆಕಾರ್ಡಿಂಗಾ ರೆಕಾರ್ಡಿಂಗ್ ಯಾಕನ್ ಮಾಡಿದ್ಯಾ ಯಾರ್ ಹತ್ರ ಹೋಗಿ ಹೋಗು ಬಾ ಅಂತ ಏನನ್ನ ಮಾತಾಡ್ತಿದೀಯಲ್ಲಪ್ಪಾ ನೀ ನೀ ನೀನ್ ಯಾರ್ ಮಾತಾಡೋದು ನೀನ್ ಯಾರು ಅಂದ್ರೆ ಅರ್ಥ ಏನಪ್ಪ ನೀ ಯಾರು ಮಾತಾಡೋದು ಅರ್ಧ ಸತ್ತೋಗಿದ್ಯಲ್ಲಾ ಅರ್ಥದಿಂದ ಆ ಯಾರ್ ನೀನ್ ಮಾತಾಡೋದು ಸತ್ತೋಗಿದೀಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನ್ ನಮ್ಮ ಅಮ್ಮಗ್ ಫೋನ್ ಮಾಡಿರೋದು ನೀನು

ಮಗಳು ತಾನೇ ಕರ್ಕೊಂಡೋಗ್ ಕರ್ಕೊಂಡೋಗ್ ನಿಮಿಷ ಅಲೋ ಮಾತಾಡೋದು ಯಾರು ಅಲೋ ಯಾರು ಅಲೋ ಏನ್ ಆಗಿ ಕೊಡಿ ಪುಟ್ಟ ಕೊಡಿ ಒಂದ್ ನಿಮಿಷ ಪುಟ್

ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧ ಕೊಟ್ಟವ್ರು ನೀವು ಮಾತಾಡ್ಬೇಡಿ ನಿಮಿಗೆ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ ಏಯ್ ಕಿಶೋರ್ ಹತ್ರ ಮಾತಾಡ್ತಿದ್ಯಾ ಕಿಶೋರ್ ಕೇಳಿಸ್ಕೋ ಇಲ್ಲಿ ಏ ಕಿಶೋರ್ ಅಲ್ಲ ಕಿಶೋರ್ ಕೇಳಿಸ್ಕೋಲ್ ಮಾತಾ ಯಾರ್ ಮಾತಾಡ್ತಿರೋದು ನಾನ್ ತಾರಾ ಮಾತಾಡ್ತಿರೋದು ಅಂತಿದ್ದೀರಾ ಏನ್ ಸಮಾಚಾರ ಏಯ್ ಇಲ್ಲಲ್ಲ ಏ ಹೋಗೋ ಬಾರ ಅಂತಿದ್ರೆ ಏನು ಸಮಸಾರ? ಸೋನು ಕೊಡಪ್ಪ ಕೊಡು ಅಷ್ಟೇ. ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ ಹೋಗೋ ಬಾರ ಅಂತ ಯಾರು? ಯಾರು ಅಂದಿದ್ದು? ನಾನು ನಿಮ್ ಗಂಡุง್ ಹುಟ್ಟಿದೀನಿ ಯಾಕೆ ಹೋಗೋ ಬಾರ ಅಂತೀರಾ? ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ. ಇಲ್ಲ ಅಂದ್ರೆ ಎದುರುಗಡೆ சீனನ ಅವನಲ್ಲ ಎದುರುಗಡೆ சீனನ ಇದ್ದರಲ್ಲ ಅವ್ರನ್ನ ಕರ್ಕೊಂಡ್ ಹೋಗ್ತೀವಿ. அவனே ಅವನೇ ಮಾತಾಡಬೇಡ ಅಂತ ಹೇಳೋನೇ ಅಂತಾ? ಯಾರು? ಯಾಕೆ? ನೀವೆಂತ? ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮರ್ಯಾದೆ ಬಿಟ್ಟು ಮಾತಾಡ್ತಿದ್ದೀನ ನೀವ್ ಅದನ್ನೇ ಮಾತಾಡ್ತಿದ್ದೀನಮ್ಮ ವೀಣನ್ ಏನು ಅವಳು ಇವಳು ಅಂತಿದ್ಯಲ್ಲ ಯಾರಿಗೆ ವೀಣನ್ನ ನಮ್ಮ ಅಕ್ಕನ್ ಏನಕ್ಕೆ ಹಂಗಂತಿದ್ಯಾ ನಿಮ್ಮಕ್ಕ ಅಕ್ಕ ನೆಟ್ಟು ಬಾಳ ಕೇಳು ಏನ್ ಮಾಡೋಳೆ ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಸೋನು ಏನ್ ಮಾಡೋಳೆ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಹೇಳು ನಿಮ್ಮ ಹತ್ರ ಯಾಕೆ ನಾನ್ ಯಾಕೆ ನನ್ ಸರಿ ಆಯ್ತು ಬತ್ತಿ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿ ಮುಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ಮೇಡಮ್ ಕೇಳಿ ಮೇಡಂ ನಾನು ಅವ್ರಿಗೆ ಅಂದಿರೋದು ನಿನ್ಗೇನೇ ಹೇಳಿದ್ರು ಹೋಗೋ ಬಾರೋ ಅಂದ್ರೆ ಅನ್ಬೇಕೈತ್ ಆಮೇಲೆ ಕೊಡ್ಲಿ ಏನ್ ಮಾಡ್ಬೇಕು ಯಾರು ಮಾಡವ್ರೆನ್ ಮಾಡವ್ರು ಹೇಳಿ ಉಳ್ಸ್ಕೊಂಡು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರಿ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದಿ ಮಾಡೋದು ಆಯ್ತ್ ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನ್ ಏನಂದ ಅವ್ಳಗ್ ಬುದ್ಧಿ ಕಲ್ಸ್ಕೊಂತ ನೀವು ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಫೋನ್ ಕೊಡ್ತಾರೆ ಏನು ಮಾಡ್ದಾರೆ ನಿಮ್ಗೆ ಕೇಳ್ಬೇಕು ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನ್ ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನೀನ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನು ಹೇಳಿದ್ರು ವೀಣನತ್ರ ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ ನಾನ್ ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣಾ ಕೇಳ್ತಾವಳಲ್ಲ ಅದನ್ನೇ ಹೇಳ್ಬೇಡ ಸರಿ ಇಲ್ಲಿ ಇಲ್ಲಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರು ಕೊಡಿ ಸರ್ ತಂದೆ ತಂದೆ ಯಾರು ಕೊಡಿ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಮ್ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ ಯಾರು ನಮ್ಮ ಅಕ್ಕ ಸತ್ತು ಹೋಗ್ಲಿ ಏನ ಸತ್ತು ಹೋಗ್ಲಿ ಯಾಕೆ ಯಾಕೆ ನಾವ್ ಏನ್ ಮಾಡ್ಬೇಕು ಹೇಳು ಏನಾದ್ರು ಏನ್ ಮಾಡ್ಬೇಕು ಏನಾದ್ರು ಮಾಡ್ಕೊಳ್ರಿ ಏನ್ ಬೇಕಾ ಮಾಡ್ಕೊಬೋದು ಆಯ್ತು ಬತ್ತಿ ಬಿಡು ನಮ್ಮ ಮಗಳನ್ನ ನಾವು ಅವಳು ಏನು ಹೇಳ್ತಾಳೆ ಅದನ್ನ ಕೇಳ್ಕೊಂಡು ಬರ್ತೀವಿ ಬಿಡು ಏನ್ ಈ ತರ ಮಾತಾಡ್ತೀನಿ ನಂಗೆ ಅರ್ಥನೇ ಆಗ್ತಿಲ್ಲ ನೀನ್ ಮಾತಾಡ್ತಿರೋದು ನಾನು ರೆಡಿ ಇದೀನಿ ಮಾತಾಡ್ತೀನಿ ಏನ್ ಅವಳು ಕೊಡು ಹೋಗ್ಲಿ ನಿನ್ನ ಹತ್ರ ಏನು ಅವಳ ವಾಯ್ಸ್ ಕೇಳಿಸ್ಕೊಡೋಣ ಎ ನೀನು ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನು ಕಿಶೋರಿ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀ ದೊಡ್ಡವನು ದೊಡ್ಡವನು ಅಲ್ಲ ನೀ ಪಾಡರಿಯಲ್ಲ ದೊಡ್ಡವನಲ್ಲ ನನಗೆ ಎಷ್ಟು ತಾಳ್ಮೆಯಿಂದ ಇರ್ತಿದ್ದೀನಿ ಇವತ್ತು ನಾನು ಹೇಳ್ತಿದೀನಿ ಹ ನನ್ನಂತವನ್ನ ಇವ್ರು ಹಿಂಗ್ ಮಾಳ್ತವರೇ ಅಂದ್ರೆ ಏನ್ ಮಾಡೋರಪ್ಪಾ ಹಂಗೆ ಏ ಕೂತ್ಕೊಂಡು ಕೇಳ್ರಿ ಒಂದು ನಿಮಿಷ ಏ ಆಯ್ತು ನೀನು ಹೇಳಬಿಡು ನಾನು ಅವಾಗ ಹೇಳ್ತೀನಿ ಏನು ಮಾಡೋರ ಕೇಳ್ರಿ ಏನು ಮಾಡಬೇಕು ಅಳಿಯ ಅನ್ಬಿಟ್ಟು ಏನ್ ಮಾಡಬೇಕು ಏನ್ ಒಂದು ತಗವನ್ ನಾಯಿ ತರ ಬಿಸಾಕಿದ್ರು ಏನ್ ಮಾಡ್ಕೊಂಡ್ ಏನ್ ಮುಟ್ಲು ಅಂತ ಏನಾದ್ರು ಒಂದ್ ಮಾತು ಏನು ನಮ್ಗೆ ಅರ್ಥ ಆಗ್ಲಿಲ್ಲ ನಮ್ಗೆ ಅವೆಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳು ನಾಯಿ ತರ ತಗೊಂಡ್ ಮಗಳನ್ನ ಬಿಸಾಕದಲ್ಲ ಇನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಟಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಐತ ಅಲ್ಲಪ್ಪ ನೀನು ದುಡಿತಿದ್ಯಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ ಕೊಡ್ತೀರಲ್ಲ ಅವಾಗ ಗೊತ್ತಾಗುತ್ತೆ ನಾನು ಹೇಳ್ತೀನಿ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧ ಅಂತ ಮಾಡ್ಕೋತಾರ ಇಲ್ಲ ಅವಾಯ್ಡ್ ಮಾಡ್ಬಿಟ್ರೆ ಇದಾಗುತ್ತೆ ಅಂತ ನೋಡಂಟಿ ನಾನು ನಿಮ್ಮ ಹತ್ರ ನಾನು ಮರ್ಯಾದೆ ಇಟ್ಕೊಂಡಿದ್ದೀನಿ ಹೌದು ದೇವರಾಣಿಗೂ ನಾನು ಅದಕ್ಕೆ ಏನೋ ಕೋಪದಲ್ಲಿ ಭಯ ಆಗಿದೆ ನೀವು ಎಂಟ್ರಿ ದಯವಿಟ್ಟು ನಾವು ಎಂಟ್ರಿ ಆಗಲ್ಲ ಇದಕ್ಕೆ ನಿಮ್ಮ ಹತ್ರ ಮಾತಾಡ್ಕೊಂಡು

ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನ ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಸಿಕ್ಸ್ ಸಿಕ್ಸ್ ಅಥವಾ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ